ಪ್ರತಿದಿನ ದೇವರ ವಾಕ್ಯ.
ಯೆಹೋಶುವನು ಒಂದನೇ ಅಧ್ಯಾಯ ಎಂಟನೆಯ ವಾಕ್ಯ, ಈ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿರಲಿ, ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡೆ, ಆಗ ನಿನ್ನ ಮಾರ್ಗದಲ್ಲೆಲ್ಲ ಸಫಲನಾಗುವಿ, ಕೃತಾರ್ಥನಾಗುವಿ. ಈ ವಾಕ್ಯದಲ್ಲಿ ದೇವರು ಯೆಹೋಶುವನಿಗೆ ಆಲೋಚನೆಗಳನ್ನು ಕೊಟ್ಟು ನುಡಿಯುತ್ತಿರುವಂತಹ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ದೇವರು ವಾಗ್ದಾನವಾಗಿ ಕೊಟ್ಟಂತ ಕಾನಾನ್ ದೇಶವನ್ನು ಸ್ವತಂತ್ರಿಸಿಕೊಳ್ಳುವಂತೆ ಸಿದ್ಧವಾಗಿರುವಂತ ಇಸ್ರಾಯೇಲ್ಯರನ್ನು ನಡೆಸುವುದಕ್ಕಾಗಿ ನೇಮಿಸಲ್ಪಟ್ಟಂತ ಯೆಹೋಶುವನನ್ನು ನೋಡಿ ದೇವರು ಹೇಳುತ್ತಿರುವಂತ ಮಾತುಗಳು, ನನ್ನ ಧರ್ಮಶಾಸ್ತ್ರವು ಯಾವಾಗಲೂ ಕೂಡ ನಿನ್ನ ಬಾಯಲ್ಲಿರಲಿ, ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಇರು, ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡಿ ಎಂಬುದಾಗಿ. ನೋಡುವಾಗ ನಿಮಗಿಂತಲೂ ಬಲಿಷ್ಠರಾಗಿರುವಂಥ ಏಳು ಜನಾಂಗಗಳು ವಾಸವಾಗಿರುವಂಥ ಕಾನಾನ್ ದೇಶವನ್ನ ನೀವು ಸ್ವತಂತ್ರಿಸಿಕೊಳ್ಳಬೇಕು. ಹಾಗಾಗಿ ಚೆನ್ನಾಗಿ ಯುದ್ಧಾಭ್ಯಾಸ ಮಾಡಿರಿ, ಚೆನ್ನಾಗಿ ಆಯುಧಗಳನ್ನು ಸಿದ್ಧಪಡಿಸಿಕೊಳ್ಳಿರಿ, ಬಲಿಷ್ಠರಾಗಿರಿ ಎಂಬುದಾಗೆಲ್ಲ ದೇವರು ಹೇಳದೆ, ನಾನು ನಿಮಗೆ ಕೊಟ್ಟಿರುವಂಥ ಧರ್ಮಶಾಸ್ತ್ರವನ್ನ, ಆಜ್ಞಾ ವಿಧಿಗಳನ್ನ ನೀನ್ ಕೈಗೊಂಡು ನಡೆಯುವುದಾದರೆ, ಅದನ್ನು ಹಗಲಿರುಳು ಧ್ಯಾನಿಸುತ್ತಾ ಇರುವುದಾದರೆ ನಿನ್ನ ಮಾರ್ಗದಲ್ಲೆಲ್ಲ ನೀನು ಕೃತಾರ್ಥನಾಗುವಿ, ಸಫಲನಾಗುವಿ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಅಂದರೆ ಮಾಡಬೇಕಂತ ಕಾರ್ಯಗಳು ಅನೇಕವಿದ್ದರೂ ಕೂಡ ದೇವರ ವಾಕ್ಯಗಳನ್ನ ಓದಿ ಧ್ಯಾನಿಸಿ ಅದು ಯಾವಾಗಲೂ ಕೂಡ ನಮ್ಮ ಬಾಯಲ್ಲಿರುವಂತೆ ನಾವು ಅದನ್ನು ಅನುಸರಿಸುತ್ತಾ ಜೀವಿಸುವುದಾದರೆ ನಿಶ್ಚಯವಾಗಿ ನಮ್ಮ ಎಲ್ಲ ಕಾರ್ಯಗಳಲ್ಲಿ ಕೂಡ ಉಂಟಾಗಬೇಕಾಗಿರುವಂಥ ಜಯಗಳನ್ನು, ಆಶೀರ್ವಾದಗಳನ್ನು, ಅದ್ಭುತವಾದಂಥ ಬಿಡುಗಡೆಗಳನ್ನು, ಮೇಲುಗಳನ್ನು ಹೊಂದಿಯೇ ಹೊಂದುತ್ತೇವೆ. ಆದ್ದರಿಂದ ಈ ದಿವಸಗಳಲ್ಲಿ ಕೆಲವೊಂದು ಕಾರ್ಯಗಳಲ್ಲಿ ಜಯವನ್ನ ಕಾಣುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ, ಇನ್ನೂ ಕೂಡ ಸಫಲತೆಯನ್ನ ಕಾಣುತ್ತಾ ಇಲ್ಲ, ಇನ್ನೂ ಕೂಡ ಇದರಲ್ಲೊಂದು ಬಿಡುಗಡೆ ಸಂಭವಿಸುತ್ತಾ ಇಲ್ಲ. ಯಾಕೆ? ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ, ದೇವರ ಬಳಿ ಬೇಡುತ್ತಾ ಇದ್ದೇನೆ, ಅನೇಕ ವಿಧಗಳಲ್ಲಿ ಪ್ರಯಾಸ ಕೂಡ ಪಡುತ್ತಾ ಇದ್ದೇನೆ, ಯಾಕೆ ಸಫಲವಾಗುತ್ತಾ ಇಲ್ಲ, ಯಾಕೆ ಹೊಂದಬೇಕಾಗಿರುವುದನ್ನ ಹೊಂದುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ ಎಂಬುದಾಗಿ ನೀವು ಯೋಚಿಸುತ್ತಾ ಇರುವುದಾದರೆ ದೇವರ ವಾಕ್ಯದ ಮುಂದೆ ನಿಮ್ಮ ಜೀವಿತವನ್ನು ಇಟ್ಟು ಪರೀಕ್ಷಿಸಿ. ಒಂದು ವೇಳೆ ದೇವರು ಅಂದುಕೊಳ್ಳುವಂತ, ದೇವರು ಆಗ್ರಹಿಸುವಂತ ಕಾರ್ಯಗಳು ನಿಮ್ಮಲ್ಲಿ ಇಲ್ಲದೆ ಇರುವುದಾದರೆ, ಅಥವಾ ದೇವರಿಗೆ ಇಷ್ಟವಿಲ್ಲದಿರುವಂತಹ ಕಾರ್ಯಗಳಿಗೆ ನಿಮ್ಮ ಜೀವಿತದಲ್ಲಿ ಅವಕಾಶವನ್ನು ಕೊಟ್ಟಿರುವುದಾದರೆ ಅದನ್ನೆಲ್ಲ ಸರಿಪಡಿಸಿ ದೇವರ ವಾಕ್ಯಗಳನ್ನು ಹಗಲಿರುಳು ಧ್ಯಾನಿಸುವುದಕ್ಕೂ ಅದನ್ನು ಕೈಗೊಂಡು ನಡೆಯುವುದಕ್ಕೂ ನಿಮ್ಮನ್ನು ಸಮರ್ಪಿಸುವುದಾದರೆ ನಿಶ್ಚಯವಾಗಿ ಇದುವರೆಗೂ ತಡೆಯಾಗಿರುವಂತಹ ಕಾರ್ಯಗಳಲ್ಲಿ ವಿಶೇಷವಾದಂಥ ಜಯಗಳನ್ನು, ಆಶೀರ್ವಾದಗಳನ್ನು, ಬಿಡುಗಡೆಗಳನ್ನು, ದೇವರ ಅದ್ಭುತ ಕಾರ್ಯಗಳನ್ನು ಕಾಣುತ್ತೀರಾ. ಇದನ್ನು ಯೆಹೋಶುವನು ಮಾಡಿದನು, ಅವನ ಜೀವಿತದಲ್ಲಿ ವಿಶೇಷವಾದಂಥ ಜಯಗಳನ್ನು ಹೊಂದಿದನು. ಇದನ್ನೇ ದಾವೀದನು ಕೂಡ ಮಾಡಿದನು, ಅವನ ಜೀವಿತದಲ್ಲಿ ಕೂಡ ದೇವರು ವಿಶೇಷವಾದ ಜಯಗಳನ್ನು ಕೊಟ್ಟು ಆಶೀರ್ವದಿಸಿದರು. ಈ ರೀತಿಯಾಗಿ ನೀವು ಕೂಡ ಮಾಡುವುದಾದರೆ ಖಂಡಿತವಾಗಿ ನಿಮ್ಮ ಜೀವಿತಗಳನ್ನು ಕೂಡ ದೇವರು ವಿಶೇಷವಾಗಿ ಆಶೀರ್ವದಿಸಿ ವಾಗ್ದಾನಗಳ ಪರಿಪೂರ್ಣತೆಯಲ್ಲಿ ಘನಪಡಿಸುವಂಥದ್ದು ನಿಶ್ಚಯ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಾಕ್ಯಗಳನ್ನು ಓದಿ ಧ್ಯಾನಿಸಿ ಅದನ್ನು ಅನುಸರಿಸುವಂಥ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಯೆಹೋಶುವನಿಗೆ ಹೇಳಿದಂತೆ ಅಪ್ಪ ನೀನು ನಮಗೂ ಕೂಡ ಹೇಳುತ್ತಾ ಇದ್ದೀಯ. ನಾವು ನಿಮ್ಮ ವಾಕ್ಯಗಳನ್ನು ಅಪ್ಪ ಹಗಲಿರುಳು ಧ್ಯಾನಿಸಿ ಅದನ್ನು ಕೈಗೊಂಡು ನಡೆಯುವುದಾದರೆ ನಿಶ್ಚಯವಾಗಿ ನಾವು ಎಲ್ಲ ಕಾರ್ಯಗಳಲ್ಲೂ ಸಫಲರಾಗುತ್ತೇವೆ, ಕೃತಾರ್ಥರಾಗುತ್ತೇವೆ, ಜಯಗಳನ್ನು ಹೊಂದುತ್ತೇವೆ, ವಾಗ್ದಾನಗಳನ್ನು ಸ್ವತಂತ್ರಿಸಿಕೊಳ್ಳುತ್ತೇವೆ. ಅದಕ್ಕಾಗಿ ಅಪ್ಪ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ. ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು, ನಮ್ಮಲ್ಲಿರುವಂಥ ಕೊರತೆಗಳನ್ನು ತಿಳಿಸು ಕರ್ತನೆ. ವಾಕ್ಯಗಳನ್ನು ಅನುಸರಿಸಿ ಜೀವಿಸಕ್ಕೆ ಕೃಪೆಯನ್ನು ಅನುಗ್ರಹಿಸು, ಬಲವನ್ನು ಅನುಗ್ರಹಿಸು. ಜೀವಿತದಲ್ಲಿರುವಂಥ ತಡೆಗಳು ನೀಗಲಿ, ಎಲ್ಲ ಲೌಕಿಕವಾದಂಥ ಪಾಶಗಳು ತೊಲಗಿ ಹೋಗಲಿ, ಸೈತಾನ್ನ ಉರುಳುಗಳು ಲಯವಾಗಲಿ, ಜೀವಿತಗಳು ಬಿಡುಗಡೆಯಾಗಲಿ, ಕುಟುಂಬಗಳು ಬಿಡುಗಡೆಯಾಗಲಿ. ಅಪ್ಪ ನಿನಗೆ ಅನುಸಾರವಾಗಿ ನಡೆದು ಜಯದ ಮೇಲೆ ಜಯವನ್ನು ಹೊಂದುತ್ತಾ ಸಂತೋಷಿಸುತ್ತಾ ನಿನಗೆ ಸಾಕ್ಷಿಗಳಾಗಿ ಜೀವಿಸಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಸಕಲ ಆಶೀರ್ವಾದಗಳು, ಸಕಲ ಪರಿಪೂರ್ಣತೆಗಳು ಜೀವಿತದಲ್ಲಿ ಸಂಭವಿಸಲು ಅನೇಕರಿಗೆ ಆಶೀರ್ವಾದವಾಗಿ ನಿನ್ನ ನಾಮದ ಮಹಿಮೆಗಾಗಿ ಅಪ್ಪ ಜೀವಿಸಕ್ಕೆ ಸಹಾಯ ಮಾಡು, ಆಶೀರ್ವದಿಸು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.